ಡಿಸ್ಕಷನ್ ಆಗಿದೆ, ತ್ವರಿತಗತಿಯಲ್ಲಿ ಆಗ್ಬೇಕು ಅಂತ ನೀವು ಹೇಳಿದ್ರಿ.
ಇಲ್ಲ ಅಲ್ಲ, ತ್ವರಿತಗತಿಯಲ್ಲಿ ಆಗಬೇಕು ಅಂತ ಹೇಳಿದ್ರೆ ಅದಕ್ಕೆ ಅವ್ರದ್ದೇ ಆದಂಥ ತೀರ್ಮಾನಗಳಿರ್ತವೆ. ಹಾಗಾಗಿ ಅವರು ತನಿಖೆ ನಡೆಸ್ತಾ ಇದ್ದಾರೆ. ತನಿಖೆ ಮುಗಿಯೋವರೆಗೂ ಕೂಡ ಯಾವ ವಿಚಾರಗಳನ್ನು ಕೂಡ ಅವರು ಹೇಳಂಗಿಲ್ಲ, ನಾವು ಹೇಳಂಗಿಲ್ಲ. ಅದರಿಂದ ತನಿಖೆ ತ್ವರಿತವಾಗಿ ಆಗಲಿ ಅಂತ ಹೇಳಿ ಅಷ್ಟೇ ಹೇಳ್ಬೋದು ನಾವು.
ಸರ್, ಯಾವಾಗ ಬರ್ಬೋದು ರಿಪೋರ್ಟ್ ಏನಾದರೂ?
ಸರ್, ಧರ್ಮಸ್ಥಳದ ಎಲ್ಲ ಪ್ರಕರಣಗಳನ್ನು ಸೇರಿಸೇ ತನಿಖೆ ಮಾಡ್ಬೇಕಂತ ಏನಾರ ಲೀಗಲ್ ಒಪಿನಿಯನ್?
ಇಲ್ಲ, ಅವ್ರಿಗೇನು ಟರ್ಮ್ಸ್ ಆಫ್ ರೆಫರೆನ್ಸ್ ಕೊಟ್ಟಿದ್ದೀವಿ, ಅದನ್ನು ಮಾಡ್ತಾರೆ ಅವರು. ಅದರಲ್ಲಿ ಏನಾದರೂ ಬೇರೆ ಬೇರೆ ಇನ್ಫಾರ್ಮೇಷನ್ಸು ಅವರಿಗೆ ಸಿಗುವಂಗೆ ಏನಾದರೂ ಕಾಣದಿದ್ದರೆ ಅದನ್ನು ಅವರು ಮಾಡ್ಕೊಳ್ತಾರೆ. ಅದನ್ನು ನಾವು ಯಾವುದೋ ಡೈರೆಕ್ಷನ್ಸ್ ಕೊಡೋದಿಲ್ಲ.
ಅಲ್ಲ ಸರ್, ಈಗ ನೀವು ಟರ್ಮ್ಸ್ ಆಫ್ ರೆಫರೆನ್ಸ್ ಹೇಳುವಾಗಲೂ ಕೂಡ ಎಕ್ಸ್ಕ್ಲೂಡಿಂಗ್ ಸೌಜನ್ಯ ಕೇಸ್ ಅಂತ ಹೇಳಿದ್ರಿ. ಸೊ ಈಗ ಅವ್ರ ತಾಯಿ ಒಂದು ದೂರು ಕೊಟ್ಟಿದ್ದಾರೆ SITಗೆ.
ಅಲ್ಲ, ಅದನ್ನು ಅವರು ಡಿಸೈಡ್ ಮಾಡ್ತಾರೆ. If there is a link or no link, that they will decide. ನಾವು ಹೇಳಕ್ಕೆ ಬರೋದಿಲ್ಲ ಅದು.
ಸರ್, ಎಷ್ಟು ದಿನ ಅಂತ ಈ ತರ ತನಿಖೆ ಒಂದು ಲಿಮಿಟ್ ಬೇಕು, ಟೈಮ್ ಲಿಮಿಟ್ ಅಂತ
ಇಲ್ಲ ಇಲ್ಲ, ಅದು
ಟೈಮ್ ಬಾಂಡ್ ಏನಾದ್ರು ಕೊಟ್ಟಿದ್ದೀರಾ ಸರ್?
ನಾವು ಆದಷ್ಟು ಬೇಗ ಅಂತ ಅಷ್ಟೇ ಹೇಳಿದ್ದೀವಿ. ನಾವು ಟೈಮ್ ಬೌಂಡ್ ಕೊಡೋಕ್ಕಾಗೋದೇ ಇಲ್ಲ.
ಅಲ್ಲ ಸರ್, ಒಂದು ಕ್ಷೇತ್ರ
ಯಾಕೆಂದರೆ ಎಲ್ಲಿಗೆ ಹೆಂಗೆ ಹೋಗುತ್ತೆ ಇದು ಅಂತ ಗೊತ್ತಿಲ್ಲ. ಬೇಗ ಮುಗಿದ್ರೆ ಬೇಗ ಕೊಡ್ತಾರೆ.
ಅಲ್ಲ ಸರ್, ಒಂದು ಕ್ಷೇತ್ರದ ಬಗ್ಗೆ
ಡೆಡ್ ಎಂಡ್ ಆಗಬೇಕಲ್ಲ, ಡೆಡ್ ಎಂಡ್ ಆಗೋವರೆಗೂ ಅವ್ರು ಮಾಡ್ತಾನೆ ಇರ್ತಾರೆ.
ಸರ್, ಈ ನಡುವೆ ಈಗ ಇವತ್ತು JDS ಅವರು ಹೋಗ್ತಿದ್ದಾರೆ,
ನಾಳೆ ಬಿಜೆಪಿ
ನಾಳೆ JDS, ನಾಡಿದ್ದು BJP ಅವರು ಹೋಗ್ತಿದ್ದಾರೆ.
ನಾಳೆ JDS, ನಾಡಿದ್ದು BJP, ಇದೆಲ್ಲ ಶುರುವಾಗ್ತಾ ಇದೆ.
ಧರ್ಮಯಾತ್ರೆ, ಸತ್ಯಯಾತ್ರೆ ಅಂತೆಲ್ಲ.
ಸೊ ಹಾಗಾಗಿ ಬೇಗ ಆದ್ರೆ ಒಂದು ಸತ್ಯಾಂಶ ಹೊರಗೆ ಬಂದ್ರೆ ಇವ್ರು ಯಾರು ಏನು ಮಾತಾಡ್ಲಿಕ್ಕೆ ಆಗಲ್ವಲ್ಲ.
ಇಲ್ಲ ನೋಡಿ, ಇದು ಹಿಂಗೆ ಆಗುತ್ತೆ, ಆಗಬೇಕು, ಈಗ ನಾಳೆ ಮುಗಿಸ್ಕೊಟ್ಬಿಡಿ ಅಂತ ಹೇಳಿ ಹೇಳಕ್ಕೆ ಬರೋಲ್ಲ. ಅಂಥ ವಿಚಾರಗಳಲ್ಲ ಇದು. ಇನ್ವೆಸ್ಟಿಗೇಷನ್ಸು, ಯಾವುದೇ ಇನ್ವೆಸ್ಟಿಗೇಷನ್ ಆದರೆ ನಾವು ಸಮಯ ನಿಗದಿ ಮಾಡೋಕ್ಕಾಗೋದಿಲ್ಲ.
ರಾಜಕಾರಣಕ್ಕೆ ತಿರ್ಕೊಳ್ತಾ ಇದೆಯಲ್ಲ ಸರ್, ಅದಕ್ಕೆ.
ಅಲ್ಲ ಅಲ್ಲ, ಅದು ಏನಾರ ಇದ್ಕೊಳ್ಳಿ, ಆದರೆ ನಾವು ಅವರಿಗೆ SITನವ್ರಿಗೆ ನೀವು ನಾಳೆ ಮುಂದಿನ ವಾರ ಮುಗಿಸ್ಬಿಟ್ಟು ಕೊಟ್ಬಿಡಿ ರಿಪೋರ್ಟ್ನ ಅಂತ ಹೇಳಕ್ಕೆ ಬರೋದಿಲ್ಲ.
ಬಿಜೆಪಿ ಅವರು SIT ತನಿಖೆಗೂ NIA ತನಿಖೆ.
ನೋಡಿ, ಯಾವುದೇ ತನಿಖೆಗೆ ಕೇಳಬೇಕಾದ್ರೆ ಇಲ್ಲಿ ತನಿಖೆ ನಡೀತಾ ಇದೆ. ಆ್ಯಂಡ್ ತನಿಖೆ ನಡೆಯೋದ್ರ ಬಗ್ಗೆ ಯಾರ್ದೂ ತಕರಾರಿಲ್ಲ. SITಯನ್ನು ಸ್ವಾಗತ ಮಾಡಿದ್ದಾರೆ. ಆ ಧರ್ಮಸ್ಥಳದ ಧರ್ಮಾಧಿಕಾರಿಗಳಿಂದ ಹಿಡಿದು ಎಲ್ಲರೂ ಕೂಡ ಸ್ವಾಗತ ಮಾಡಿದ್ದಾರೆ. ತನಿಖೆ ನಡೀತಾ ಇದೆ. ಈ ಸಂದರ್ಭದಲ್ಲಿ ಬೇರೆ ಏಜೆನ್ಸಿಗೆ ಅಗತ್ಯ ಇಲ್ಲ ಅಂತ ನಾನು ಮೊದಲೇ ಹೇಳಿದ್ದೇನೆ.
ಸರ್, ಒಂದು ಚಿನ್ನ ಏನು ಬೆಂಗಳೂರಿಗೇನೋ ಕರೆತರ್ತಾ ಇದ್ದಾರೆ SIT ಏನಾದ್ರು?
ಗೊತ್ತಿಲ್ಲ ಅವರೇನು, ಹೌದಾ, ಅವ್ರು ಮಾಡ್ಕೊಳ್ತಾರೆ, ಅದು ನಮ್ಗೆ ಗೊತ್ತಿಲ್ಲ ಅವ್ರಿಗೆ.
ಅಲ್ಲ ಸರ್, ಈಗ ಆರೋಪಿ ಆಶ್ರಯ ಕೊಟ್ಟಿರೋರ್ನ ಯಾರನ್ನೂ ಬಂಧಿಸ್ಲಿಲ್ಲ ಈ ಪ್ರಕರಣದಲ್ಲಿ ಅಂತ ಟೀಕೆಗಳು ಶುರುವಾಗಿದ್ದಾವೆ.
ನೋಡ್ರಿ, ಇದೆಲ್ಲ ನಾನು ಹೇಳ್ದಂಗೆ, ನೀವು ಹೇಳ್ದಂಗೆ ಅಥವಾ ಇನ್ಯಾರೋ ಹೇಳಿಕೆಗಳು ಕೊಟ್ಟಂಗೆ ನಡೆಯೋದಿಲ್ಲ. ಅವ್ರದ್ದೇ ಆದಂಥ ತನಿಖೆ ಪ್ರೊಸೀಜರ್ಸ್ ಇದೆ, ಅದನ್ನು ಮಾಡ್ಕೊಳ್ತಾರೆ. ಈಗ ಸ್ಯಾಂಪಲ್ಸ್ಗಳೆಲ್ಲ ತೊಗೊಂಬಂದು FSL ಕೊಟ್ಟಿದ್ದಾರೆ, ಅವರು ಮಾಡಬೇಕಲ್ಲ, ಅನಾಲಿಸಿಸ್ ಮಾಡಿ ಅದರ ರಿಸಲ್ಟ್ಸ್ ಬರಬೇಕು. ಅದ್ರ ಮೇಲೆ ಬೇರೆ ಏನಿರುತ್ತೋ ಗೊತ್ತಿರಲ್ಲ. ಇದೆಲ್ಲ ನಾವು ಸ್ಪೆಕ್ಯುಲೇಟ್ ಮಾಡೋಕ್ಕೆ ಬರೋದಿಲ್ಲ ಇಂಥ ಕೇಸ್ಗಳಲ್ಲಿ.
ಅಲ್ಲ, ಇವತ್ತಿನ ಭೇಟಿ ಏನಿತ್ತು ಸರ್?
ದ್ವಾರಕಾನಾಥ್ ಅವರು ಒಂದು ಮಾತು ಹೇಳಿದ್ದಾರೆ, NIA ಕೊಡು,
ಕೊಡಿ ಅಂತ ಹೇಳಿ ಕೇಸ್ ಮುಚ್ಚಾಕೋದಕ್ಕೆ ಯತ್ನ ಆಗ್ತಿದೆ.
ಎಲ್ಲ ನಾನು ಎಲ್ಲರೂ ಹೇಳಿದ್ದಕ್ಕೆಲ್ಲ ಎಲ್ಲರ ಹೇಳಿಕೆಗಳಿಗೂ ನಾನು ಪ್ರತಿಕ್ರಿಯೆ ಮಾಡೋಕ್ಕೆ ಹೋಗೋದಿಲ್ಲ, ದಯವಿಟ್ಟು ಕ್ಷಮಿಸಿ.
ಅಲ್ಲ, ಇವತ್ತಿನ ಭೇಟಿ ಏನಕ್ಕೆ ಸರ್?
ಎಲ್ಲರ ಹೇಳಿಕೆಗಳಿಗೂ ನಾನು ಪ್ರತಿಕ್ರಿಯೆ ಮಾಡೋಕ್ಕಾಗೋದಿಲ್ಲ.
ಸರ್, ನಿನ್ನೆ
ಇವತ್ತಿನ ಭೇಟಿ.
ನಿನ್ನೆ ಬಿಹಾರಕ್ಕೆ ಹೋಗಿದ್ರು ಸರ್, ಬಿಹಾರ
ಬಿಹಾರಕ್ಕೆ ಹೋಗಿದ್ರಿ ಸರ್, ಚುನಾವಣಾ
ಹಾಂ, ಎಲ್ಲ
ರಾಹುಲ್ ಗಾಂಧಿ ಅವರನ್ನ ಭೇಟಿ
ಪ್ರಚಾರ ಮಾಡಿದ್ರಿ.
ಹೋಗಿದ್ವು. ಅಲ್ಲಿ ರಾಹುಲ್ ಗಾಂಧಿ ಅವರ ರ್ಯಾಲಿ ನಡೀತಾ ಇದೆ, ಅದಕ್ಕಾಗಿ ಮುಖ್ಯಮಂತ್ರಿಗಳು ನಾವೆಲ್ಲ ಹೋಗಿದ್ದು. ಒಂದು ಸಾಲಿಡಾರಿಟಿ ಅಷ್ಟೇ, ಬೇರೆ ಏನಿಲ್ಲ.
ಸರ್, DK Shivakumar ಅವರು ಒಬ್ಬಂಟಿಯಾಗಿ ಹೋದ್ರು, ಆದ್ರೆ ಸಿಎಂ ಜೊತೆ
ರಾಜ್ಯ ರಾಜಕಾರಣದ ಬಗ್ಗೆ ಏನಾದ್ರು ಚರ್ಚೆ ಆಯ್ತು?
ಯಾಕಾಗ್ತಾರೆ?
ಹೋದ್ರು, ಒಂದಿಷ್ಟು ಜನ
ಅಲ್ಲ, ಅವರು ಶಾಸಕರ ಜೊತೆ
ಇಲ್ಲ ಇಲ್ಲ ಇಲ್ಲ
ಸಚಿವರು
ಹೋಗಿದ್ದಾರೆ, ನೀವು
ಇಲ್ಲ ಇಲ್ಲ. ನೀವು
ಒಬ್ಬಂಟಿ ಆಗ್ತಾ ಇದ್ದಾರೆ
ಸಚಿವರುಗಳ ಜೊತೆ ಹೋಗಿದ್ರಲ್ಲ, ಏನ್ ಸರ್?
ನೋಡಿ, DK Shivakumar ಅವರು ನಮ್ಮ ಪಕ್ಷದ ಅಧ್ಯಕ್ಷರು.
ಕಾಂಗ್ರೆಸ್ನಲ್ಲಿ ಅಂತ ಆರ್ ಅಶೋಕ್ comment ಮಾಡಿದ್ದಾರೆ ಸರ್.
ಅವರು ಡೆಪ್ಯೂಟಿ ಚೀಫ್ ಮಿನಿಸ್ಟರ್ದಕ್ಕಿಂತ ಹೆಚ್ಚಾಗಿ ನಮ್ಮ ಪಕ್ಷದ ಅಧ್ಯಕ್ಷರು. ಅವ್ರದ್ದೇ ಆದಂಥ ಗೌರವ ಘನತೆ ಪಕ್ಷಕ್ಕಿರ್ತಕ್ಕಂಥದ್ದು ಇದೆ. ಆಮೇಲೆ ಅವರು ಏನು ರಾಜಕಾರಣಕ್ಕೆ ಹೊಸಬ್ರ, ಅವರು ಸಮರ್ಥರಿದ್ದಾರೆ ಮತ್ತು ಎಲ್ಲ ರೀತಿಯಲ್ಲೂ ಕೂಡ ಅವರಿಗೆ ರಾಜಕೀಯದ ನಾಲೆಡ್ಜ್ ಇದೆ. ಅವರನ್ನು ಆ ರೀತಿ ಎಲ್ಲ ಐಸೋಲೇಷನ್ನು ಅದು ಇದು ಎಲ್ಲ ಮಾತಾಡೋದು ಸರಿ ಇಲ್ಲ.
ಬಿಜೆಪಿ ಹೇಳ್ತಿದ್ದಾರೆ ಸರ್, ಯಾವ
ಅಶೋಕ್ ಕಮೆಂಟ್ ಮಾಡಿದ್ದಾರೆ ಸರ್.
ಅವ್ರು ಮಾಡ್ತಾರೆ
ಮುಖ ಇಟ್ಕೊಂಡು ಬಿಹಾರಕ್ಕೆ ಹೋಗಿದ್ದಾರೆ ಮುಖ್ಯಮಂತ್ರಿಗಳು? 1991ರಲ್ಲಿ ನಾನು ಮೋಸದಿಂದ ಸೋತೆ ಅಂತ ಹೇಳಿದ್ದಾರೆ ಮುಖ್ಯಮಂತ್ರಿಗಳು.
ಅದೆಲ್ಲ. ನೋಡಿಯಪ್ಪ, ನಾನು ಹೇಳಿದ್ನಲ್ಲ, ಅವರೆಲ್ಲ ಯಾರ್ಯಾರು ಹೇಳಿದ್ದಕ್ಕೆಲ್ಲ ನಾವು ಪ್ರತಿಕ್ರಿಯೆ ಮಾಡ್ತಾ ಕೂತ್ಕೊಂಡ್ರೆ ಆಯಿತು.
ಕಾಂಗ್ರೆಸ್ ಇಂದಾನೇ ಸೋಲ್ಸಿರೋದು ಅಲ್ಲ ಸರ್, ಸಿಎಂ ಅವರೇ 19-1 ಅಲ್ಲಿ ಲೋಕಸಭೆಯಲ್ಲಿ ಸೋಲ್ಸಿದ್ರು ಕಾಂಗ್ರೆಸ್.
ಬೇರೆ ಇನ್ನೇನಿಲ್ವಾ?
ಸರ್ ಈಗ ಸರಿ sir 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 sir.
Thank you.
Sir.